ಎಲ್ಲ ಎಲ್ಲ ಹೆಡ್ಲೆಲ್ಲ ಮುಣಗು ಹೋಗ್ತಾ ಇತ್ತು ಅಡಕೆ ಕೊನೆ ಹಿಂಗಾರ ಬರ್ತಾ ಇರಲಿಲ್ಲ ಮತ್ತೆ ಸುಖೆ ಜಾಸ್ತಿ ಇತ್ತು ಸಿಕ್ಕಾಟೆ ನಲವತ್ ದಿನಲ್ಲಿ ನಿಮ್ಗೆ ಏನು ಡೆವಲಪ್ಮೆಂಟ್ ಕಂಡಿದೆ ಹೊಸ ಹೆಡ್ ಚೆನ್ನಾಗಿ ಬರ್ತಾ ಉಂಟು ಸೈಜ್ ಎಲ್ಲ ಹೆಂಗಿದೆ ಸೈಜ್ ಚೆನ್ನಾಗಿದೆ ಇಲ್ಲಿ ತುಂಬಾ ಹಳದಿ ರೋಗ ಇತ್ತು ಹಳದಿ ಅಂದ್ರೆ ಚುಕ್ಕೆ ರೋಗ ತುಂಬಾ ಮರನೇ ಎಲ್ಲ ಹೋಗ್ತಾ ಇತ್ತು ಇದು ಔಷಧಿ ಹಾಕಿ ಅಂತ ಹೇಳಿ ನಾವು ಫೋನ್ ಯೂಟ್ಯೂಬ್ ಅಲ್ಲಿ ನೋಡಿ ಫೋನ್ ಮಾಡಿದೆ ಅವ್ರು ಬಂದು ಎಲ್ಲ ಮೆಡಿಸನ್ ಕೊಟ್ಟರು ಆಮೇಲೆ ನಾವು ಒಂದು ಮೂವತ್ತು ದಿವಸಕ್ಕೆ ಇದ್ರು ಸ್ವಲ್ಪ ವ್ಯತ್ಯಾಸ ಕಾಣಿಸ್ತೆ ಚುಕ್ಕೆ ರೋಗನು ಸ್ವಲ್ಪ ನಮ್ಗೆ ಹೊಸ ಗರಿ ಬಂದು ಆ ಗರಿ ತುಂಬಾ ಚೆನ್ನಾಗಿ ಬಂತು ಅದರಿಂದ ತುಂಬಾ ಖುಷಿ ಆಯ್ತು ಅದಕ್ಕೆ ಪದೇ ಪದೇ ಫೋನ್ ಮಾಡಿ ನಾನು ಇವ್ರನ್ನ ಕರ್ಸ್ಕೊಂಡಿದ್ದೆ ಇದು ಪೂರ್ತಿ ಬಿದೋಗಿದೆ ನೋಡಿ ಪೂರ್ತಿ ಹೋಗಿರೋದು ಇಲ್ಲಿ ಎರಡೆಲ್ಲ ಓಪನ್ ಆಗಿರೋದು ನೋಡಿ ಕೆಳಗೆ ಒಣಗಿರೋದು ಇಲ್ಲಿ ಒಂದೇ ಮತ್ತೆ ಪಕ್ಕದಲ್ಲಿ ಒಂದು ಓಪನ್ ಆಗ್ತಾ ಇದೆ ನಮಸ್ಕಾರ ನಮಸ್ಕಾರ ತಮ್ಮ ಹೆಸರು ಸರ್ ನವೀನ್ ಅಂತ ಹೇಳಿ ನವೀನ್ ಅಂತ ಈ ನಮ್ಮ ಸ್ವದೇಶಿ ಗೊಬ್ಬರ ಕೊಡೋಕೆ ಮುಂಚೆ ನಿಮ್ಮ ಈ ಅಡಿಕೆ ತೋಟದಲ್ಲಿ ಏನೆಲ್ಲ ಪ್ರಾಬ್ಲಮ್ ಇತ್ತು ಸರ್ ಎಲ್ಲ ಹಿಡ್ಲೆಲ್ಲ ಉಣಗೋಗ್ತಾ ಇತ್ತು ಅಡಿಕೆ ಕೊನೆ ಹಿಂಗಾರ ಬರ್ತಾ ಇರಲಿಲ್ಲ ಮತ್ತೆ ಆಮೇಲೆ ಎಲ್ಲ ಇತ್ತು ಅಷ್ಟೇ ಜಾಸ್ತಿ ಇತ್ತು ಸಿಕ್ಕಾಪಟ್ಟೆ ಈಗ ಇದು ಕೊಟ್ಟು ಎಷ್ಟು ಸಮಯ ಆಯ್ತು ಒಂದ್ ತಿಂಗಳು ನಲವತ್ತು ದಿವಸ ಆಯ್ತು ನಲವತ್ತು ದಿವಸ ಆಯ್ತು ನಲವತ್ತಿನ ನಿಮ್ಗೆ ಏನು ಡೆವಲಪ್ಮೆಂಟ್ ಕಂಡಿದೆ ಹೊಸ ಹೆಡ್ಲಗಳೆಲ್ಲ ಚೆನ್ನಾಗ್ ಬರ್ತಾ ಉಂಟು ಸೈಜ್ ಎಲ್ಲ ಹೆಂಗಿದೆ ಸೈಜ್ ಚೆನ್ನಾಗಿದೆ ಓಕೆ ಥ್ಯಾಂಕ್ ಯು ವೆರಿ ಮಚ್ ಇದು ಯಾವ ಊರು ಸರ್ ಇದು ಬೇಗನೆ ಇದು ಬೇಗನೆ ಅಂತ ಶೃಂಗೇರಿ ತಾಲೂಕು ಥ್ಯಾಂಕ್ ಯು ವೆರಿ ಮಚ್ ಮೇಡಮ್ ಅವ್ರ ಮಾತಾಡ್ಸೋಣ ಮೇಡಮ್ ತಮ್ಮ ಹೆಸರು ಸರ್ ಮೇಡಮ್ ಕುಸುಮಾ ಅಂತ ಕುಸುಮಾ ಅಂತ ಇದು ಯಾವ ಊರು ಇದು ಕೆಸರು ಕೊಡುಗೆ ಹತ್ರ ನಮ್ಮ ಶೃಂಗೇರಿ ಹತ್ರ ಶೃಂಗೇರಿ ಹತ್ರ ಬೇಗನೆ ಕೆಸರು ಕೊಡುಗೆ ಓಕೆ ಓಕೆ ಇಲ್ಲಿ ತುಂಬಾ ಹಳದಿ ರೋಗ ಇತ್ತು ಹಳದಿ ಅಂದ್ರೆ ಚುಕ್ಕೆ ರೋಗ ತುಂಬಾ ಎಲ್ಲಾ ಹೋಗ್ತಾ ಇತ್ತು ಇದು ಔಷಧಿ ಹಾಕಿ ಅಂತ ಹೇಳಿ ನಾವು ಯೂಟ್ಯೂಬ್ ಅಲ್ಲಿ ನೋಡಿ ಫೋನ್ ಮಾಡಿದೆ ಅವ್ರು ಬಂದು ಎಲ್ಲ ಮೆಡಿಸನ್ ಕೊಟ್ಟರು ಆಮೇಲೆ ನಾವ್ ಒಂದು ಮೂವತ್ತು ದಿವಸಕ್ಕೆ ಸ್ವಲ್ಪ ವ್ಯತ್ಯಾಸ ಕಾಣಿಸ್ತು ನಮ್ಗೆ ಹೊಸದಾಗಿ ಗರಿ ಬಂತು ಮತ್ತೆ ಚುಕ್ಕೆ ರೋಗನು ಸ್ವಲ್ಪ ನಮ್ಗೆ ಹೊಸ ಗರಿ ಬಂದು ಆ ಗರಿ ತುಂಬಾ ಚೆನ್ನಾಗಿ ಬಂತು ಅದ್ರಿಂದ ತುಂಬಾ ಖುಷಿ ಆಯ್ತು ಅದಕ್ಕೆ ಪದೇ ಪದೇ ಫೋನ್ ಮಾಡಿ ನಾನು ಇವ್ರನ್ನ ಕರ್ಸ್ಕೊಂಡಿದ್ರು ಈಗ ಉದಾಹರಣೆಗೆ ಇಲ್ಲೊಂದು ಎಲೆ ಚಿಕ್ಕ ಫುಲ್ ಎಲೆ ಎಲ್ಲ ಒಣಗೋಗ್ಬಿಟ್ಟಿದೆ ಇದು ಒಣ ಕೆಳಗಿನ ಎಲೆ ಎಲ್ಲ ಒಣಗಿದೆ ಇವತ್ತು ಬಿದ್ದಿದೆ ಈ ಹೊಸದಾಗ್ ಬಂದಿರೋ ಎಲೆ ಇದರೊಳಗೆ ನೋಡಿ ಇದೆಲ್ಲ ಎಷ್ಟು ವೀಕ್ ಆಗಿದೆ ಹೊಸ ಎಲೆ ದೊಡ್ಡದಾಗಿ ಬಂದಿರುತ್ತೆ ಅದು ಗರಿ ಪ್ರಮಾಣ ದೊಡ್ಡದು ಇದು ಭಾರಿ ಖುಷಿ ಆಗತ್ತೆ ಮತ್ತೆ ತುಂಬ ಚಾಲೆಂಜಿಂಗ್ ಅಂದ್ರೆ ನೋಡಿ ಇದರೊಳಗೆ ಎಲೆನೇ ಇಲ್ಲ ಇದು ಪೂರ್ತಿ ಬಿದ್ದೋಗಿದೆ ನೋಡಿ ಪೂರ್ತಿ ಹೋಗಿರೋದು ಇಲ್ಲಿ ಎರಡು ಎಲೆ ಓಪನ್ ಆಗಿರೋದು ನೋಡಿ ಕೆಳಗೆ ನೋಡೋದು ಎಲ್ಲ ಒಣಗಿರೋದು ಇಲ್ಲಿ ಒಂದೇ ಹಿಂದೆ ಪಕ್ಕದಲ್ಲಿ ಒಂದು ಓಪನ್ ಆಗ್ತಾ ಇದೆ ಇದು ನೋಡೋ ಏನ್ ಅನ್ಸುತ್ತೆ ಮೇಡಮ್ ತುಂಬಾ ಖುಷಿ ಆಗುತ್ತೆ ನಮಗೆ ಅಡಿಕೆ ತೋಟನೇ ಹೋಯ್ತು ನಾವು ಇಷ್ಟು ಅಡಿಕೆಗೆ ಒಂದ್ ಎರಡೂವರೆ ಸಾವಿರ ಅಡಿಕೆ ಮರಕ್ಕೆ ನಾಲ್ಕೂವರೆ ಕ್ವಿಂಟಲ್ ಅಡಿಕೆ ಬೆಳೀತಾ ಇದ್ದು ಅದು ತುಂಬಾ ಬೇಜಾರಾಗಿತ್ತು ಔಷಧಿ ನೋಡಿದ್ಮೇಲೆ ಇಲ್ಲ ಇಂಪ್ರೂವ್ ಆಗ್ತಾ ಇದೆ ಅಂತ ಹೇಳಿ ತುಂಬಾ ಖುಷಿ ಆಗಿದೆ ಕನ್ಫರ್ಮ್ ಆಗಿದೆ ಮೈನ್ ಆಗಿದ್ದು ನಮ್ಮ ದೇಶದ ಗೊಬ್ಬರ ನಮ್ಮ ದೇಶಕ್ಕೆ ಏನ್ ಬೇಕೋ ಅದು ಕೊಟ್ಟಿದ್ದಾರೆ ನೋಡಿ ಈ ಗಿಡ ನೋಡಕ್ಕೆ ಸಿಕ್ಕಾಪಟ್ಟೆ ಖುಷಿ ಆಗತ್ತೆ ಪಕ್ಕದ ಎಲೆಗಳೆಲ್ಲ ಒಣಗೋಗಿದೆ ಈ ಎಲೆ ಎಷ್ಟು ದೊಡ್ಡದಿದೆ ನೋಡಿ ಅಗಲ ಮತ್ತೆ ದೊಡ್ಡದು ಎಲೆ ದೊಡ್ಡದು ಬಂದಾಗ ಹಿಂಗಾರ ಬರುತ್ತಲ್ವಾ ಬಂದೇ ಬರುತ್ತೆ ನೋಡಿ ಇದು ಕೂಡ ಪೂರ್ತಿ ಈ ಗಿಡ ನೋಡಿ ಏನ್ ಅನ್ಕೊಂಡಿದ್ರಿ ಈ ಗಿಡ ನೋಡುವಾಗ ಹೋಗುತ್ತೆ ಹೋಗುತ್ತೆ ಅನ್ಕೊಂಡಿದ್ದೀವಿ ಆಲ್ರೆಡಿ ಎಲ್ಲ ಜ್ಯೋತ್ ಬಿದ್ದೋಗಿದೆ ಜ್ಯೋತ್ ಬಿದ್ದೋಗಿರೋದು ಇಲ್ಲಿ ಅಂತೂ ಎಲೆ ಚುಕ್ಕಿ ಫುಲ್ ಎಲೆ ಚುಕ್ಕಿ ಆದ್ರೆ ಪಕ್ಕದಲ್ಲಿ ಇರುವಂತ ಈ ಎಲೆ ಸಂಪೂರ್ಣ ಗ್ರೀನರಿ ಒಂದು ಎಲೆ ಚುಕ್ಕಿ ಇದೆಯಾ

ಒಂದು ಗವರ್ಮೆಂಟ್ ಸರ್ವೆ ಪ್ರಕಾರ ಸೈಂಟಿಸ್ಟ್ಗಳು ಎಲ್ಲ ರೋಗಕ್ಕೆ ಯಾವುದೇ ತರದ ಮೆಡಿಸಿನ್ ಇಲ್ಲ ಏನಾಗುತ್ತೋ ಅದೇ ಅಂತ ಹೇಳಿದ್ದಾರೆ ನಿಮ್ ಪ್ರಕಾರ ಅದೇನಿದೆ ಸ್ಟೇಟ್ಮೆಂಟ್ ಇಲ್ಲ ಇದನ್ನ ನೋಡಿದ್ರೆ ನಮ್ಗೆ ಇನ್ನು ಮುಂದೆ ಮತ್ತೆ ನೋಡ್ಬೇಕು ಈ ಗರಿ ಎಲ್ಲ ನೋಡಿದ್ರೆ ತುಂಬಾ ರಿಸಲ್ಟ್ ಚೆನ್ನಾಗಿದೆ ದೊಡ್ಡ ಗರಿ ಇದ್ರಲ್ಲಿ ಏನ್ ರಿಸಲ್ಟ್ ನಿಜವಾದ ರಿಸಲ್ಟ್ ಏನಂದ್ರೆ ನಿಮ್ಮ ತೋಟದಲ್ಲಿ ಇರುವ ಮಣ್ಣಿಂದೇ ಕೆಲಸ ಇದು ನಮ್ದು ಆ ಮಣ್ಣನ್ನ ಕೆಲಸ ಮಾಡಿಸೋದಷ್ಟೇ ಜಸ್ಟ್ ನಾವು ಕೂಡ ಒಂದು ಐದು ಎಮ್ ಎಲ್ ಅಷ್ಟೇ ಏನಂದ್ರೆ ಫಂಗಸ್ ವೈರಸ್ ಬ್ಯಾಕ್ಟೀರಿಯಾ ಯಾವಾಗ ರಿಮೂವ್ ಆಗುತ್ತೆ ಆಟೋಮೆಟಿಕ್ ಆಗಿ ನಿಮ್ಗೆ ಅದು ವರ್ಕ್ ಆಗುತ್ತೆ ಅಷ್ಟೇ ಇದೆಲ್ಲ ಕೊಟ್ಟಿದ್ದ ಈ ಮರ ಓಹೋ ಅರೇ ಒಳ್ಳೆ ಅನ್ಸುತ್ತೆ ಹೆಚ್ಚು ಕಮ್ಮಿ ಅಲ್ಲಿ ಮೇಲ್ ಬಂದಿರೋ ಗಿಡಗಳು ಕೂಡ ನೋಡಿ ಅದೆಲ್ಲ ಒಣಗು ಹೋಗಿದೆ ನೋಡಿ ಇದೆಲ್ಲ ಒಣಗಿದೆ ಆದರೆ ಮೇಲ್ ಬಂದಿರೋ ಗರಿ ದೊಡ್ಡ ಜೊತೆಲೆ ಮತ್ತೆ ಇನ್ನೊಂದು ಆಕ್ಷನ್ ಬೇರೆ ಆಗ್ತಾ ಇದೆ ಫಾಸ್ಟ್ ಆಗಿ ಬರ್ತಾ ಇದೆ ಹೌದು ಬೇಗ ಬಂದ್ರೆ ಗರ್ಭ ಕಟ್ಲೇಬೇಕು ನೋಡಿ ಆ ಒಂದು ಗಿಡದಲ್ಲಿ ಹಳೆಯದ್ರಲ್ಲಿ ನೋಡಿ ಇದು ಈಗ ಇದರಲ್ಲಿ ಹಳೆ ಜೋತ್ ಬಿದ್ದೋಗಿದೆ ಗರ್ಭ ಇಲ್ಲ ಈಗ ನೋಡಿ ಈಗಿರೋ ಗರ್ಭ ದಪ್ಪ ಬಂದಿದೆ ಅದು ನೆಕ್ಸ್ಟ್ ಇನ್ನು ನೆಕ್ಸ್ಟ್ ಡೋಸ್ ಕನೆಕ್ಟಿಂಗ್ ಮಾಡ್ಕೊಂಡ್ರೆ ಹಂಡ್ರೆಡ್ ಪರ್ಸೆಂಟ್ ಇದು ಮ್ಯಾಚ್ ಆಗ್ಬಿಡುತ್ತೆ ತುಂಬಾ ಚೆನ್ನಾಗಿ ಬರುತ್ತೆ ಇದು ನೆಕ್ಸ್ಟ್ ನಾವು ಸ್ವಂತ ರೈತರ ಗೊಬ್ಬರ ತಯಾರು ಮಾಡೋದು ಅದನ್ನ ನಾನು ಹೇಳ್ಕೊಡ್ತೀನಿ ನೀವು ಮಾಡುವಂಥ ತುಂಬ ಒಳ್ಳೇದಾಗತ್ತೆ ಹೆಂಗಿದೆ ಅಂದ್ರೆ ಒಂದಡಿ ಎಷ್ಟಿದೆ ಅಂದ್ರೆ ಹಿಂಗಾರ ಅದು ಹಂಡ್ರೆಡ್ ಪರ್ಸೆಂಟ್ ಆಕ್ಷನ್ ಆಗುತ್ತೆ ಅಂತ ನೋಡಿ ಈ ಮರದಲ್ಲಿ ಹಳೆ ಹಿಂಗಾರ ಹೆಂಗಿದೆ ಮೇಡಮ್ ಹಳೆ ಹಿಂಗಾರ ಸಣ್ಣದು ಆರೆಂಜ್ ಜೋತಾಡ್ತಿದೆ ಈಗಿರೋ ದೊಡ್ಡದಾಗ ಕಾಣುತ್ತೆ ನೋಡಿ ಇದು ಇದ್ರೊಳಗೆ ಹಿಂಗಾರ ಕೆಳಗೆ ಸಣ್ಣ ಕಾಯಿ ಹಿಂಗಾರ ದೊಡ್ಡದು ಕಾಣುತ್ತೆ ಒಂದೇ ಇದಕ್ಕೆ ಇದು ಒಳ್ಳೆ ಹೌದು ನೋಡಿ ಇದು ಹಳೆ ನೋಡಿ ಹೆಂಗಿದೆ ಒಂದ್ ಆರು ಇಂಚೆ ಜೋತಾಡ್ತಿದೆ ಈಗ ಹೊಸ ಬಂದಿರೋದು ಹಿಂಗಾರ ಹೈಟ್ ಮತ್ತು ಪಕ್ಕದಲ್ಲಿ ಗರ್ಭ ಇದೆ ಅಷ್ಟು ದೊಡ್ಡ ಗರ್ಭ ಇದೆ ಅಂದ್ರೆ ಇದು ದೊಡ್ಡ ಹಿಂಗಾರ ಬಂದೇ ಬರ್ಬೇಕು ಬಂದೇ ಬರುತ್ತೆ ಇಲ್ಲ ಈಗ ಪ್ರಕಾರ ಗರ್ಭಗಳೆಲ್ಲ ಕಾಣ್ತಾ ಇದೆ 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 ಚೆನ್ನಾಗಿ ಬರ್ತಾ ತುಂಬಾ ರಿಸಲ್ಟ್ ಮೇನ್ ಬರೀ ಇದು ಕಾಯಿ ಕೊಡೋದಲ್ಲ ಗರ್ಭ ಬೇಕು ನಮ್ಗೆ ದೊಡ್ಡ ದೊಡ್ಡ ಗರ್ಭ ಬೇಕು ಬರೀ ಎಲೆ ಬರೋದಲ್ಲೂ ಗರ್ಭ ಕಾಣ್ತಾ ಇದೆ ನೋಡಿ ಇದು ಕೂಡ ಅಷ್ಟೇ ಕೆಳಗಿಂದು ಇದು ಬಾರಿ ಚೆನ್ನಾಗಿ ಅಲ್ಟಿಮೇಟ್ ಆಗಿ ನೋಡಿ ಇದು

ನೋಡಿ ಇದ್ರಲ್ಲೂ ಕೂಡ ನೋಡಿ ಸಣ್ ಸಣ್ದು ಈ ಗರ್ಭ ಕಟ್ತಾ ಇದೆ ನೋಡಿ ದೊಡ್ಡ ಉದ್ದ ಕಟ್ಟು ಹಾಕಿದ್ವಲ್ಲ ಇದರಲ್ಲಿ ಕೊನೆನೇ ಬರಲ್ಲ ಒಂದೊಂದ್ ಕೊನೆ ಬರೋದು ಕಷ್ಟ ಇವಾಗ ನೋಡಿ ಈ ಸರಿ ಗರ್ಭ ಕಟ್ಟಿದೆ ಚೆನ್ನಾಗಿ ಕಟ್ತಾ ಇದೆ ಈ ಸರಿ ಎರಡು ಮೂರು ಕಟ್ತಾ ಇದೆ ಹೌದ್ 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 ಹೌದು ಬರ್ತಾನೆ ಇದೆ ಇನ್ನು ಹೌದು ಇದೆಲ್ಲ ಹೋದ್ ಸರಿ ಈ ತರ ಇಲ್ಲ ಇದು ಹೆಂಗಿತ್ತು ಮುಂಚೆ ಎಲ್ಲಾ ಅಷ್ಟು ಚುಕ್ಕೆ ಬಂತು ಹುಲ್ಲೆಲ್ಲ ಸುಲ್ಲೆಲ್ಲ ಹೋದ ಹಾಬಟ್ಟಿತ್ತು ಸುಟ್ಟೋದಂಗ ಆಗ್ಬಟ್ಟಿ ಓಕೆ ಒಂದು ಮುಖ ನೋಡಿ ಒಂದು ಫೋಟೋ ನನಗೆ ಬೇಕು ನಿಮಿಗೆ ಬರ್ದು ಅದನ್ನ ಇದಕ್ಕೆ ಮೇಲಕ್ಕೆ ಹಾಕ್ತೇನೆ ನಾನು ಇದನ್ನ ಯಾಕಂದ್ರೆ ನೋಡಿ ಈ ಮರ ನೋಡುವಾಗ ಏನು ಅನ್ಸುತ್ತೆ ಹಂಗೆ ಇದೆ ಈಗ ಬಂದಿರೋದು ದೊಡ್ಡದಾಗಿ ಬಂದಿರೋದು ಅದೇ ವಿಶೇಷ ನೋಡಿ ಇದು ಇದೊಂದು ಈ ಮರ ಇದು ಎಲ್ಲ ಒಣಗಿದೆ ಎಲ್ಲಾ ಜೋತ್ ಬಿದ್ದಿರೋದು ಈಗ ಎಲ್ಲ ಅದು ಸೂಪರ್ ಚೆನ್ನಾಗಿ ಬಂದಿದೆ ನೋಡಿ ಇದೊಂದು ಗಿಡ ಇದು ಹೆಂಗಿದೆ ಮೇಡಮ್ ಹೆಂಗಿತ್ತು ಇದು ನೋಡಿ ಒಂದು ಹಸಿರು ಬಂತು ಇನ್ನೊಂದು ಕುಡಿ ಬಂದ್ಬಿಡ್ತು ಹೊಸ ದೊಡ್ಡದಾಗಿ ಬಂದಿದೆ ಸಣ್ಣದಲ್ಲ ತುಂಬಾ ಚೆನ್ನಾಗಿ ದೊಡ್ಡದಾಗಿ ಬಂದಿರೋದು ನೋಡಿ ಈ ಗಿಡ ಹೋಗಿತ್ತು ನೋಡಿ ಅದು ಒಂದು ಬಂದ್ಬಿಡ್ತು ಹೊಸದು ಬಂತು ಆ ಕಡೆ ಒಂದು ಎಲೆ ಓಪನ್ ಆದಂಗಾಯ್ತು ನೋಡಿ ಒಂದು ಒಳ್ಳೆ ಇದು ಬಂದಿದೆ ಇದು ಮುಂಚೆ ಹೆಂಗಿತ್ತು ಮೇಡಮ್ ಈ ಗಿಡ ಹೌದು ನೋಡಿ ಹೊಸ ಎಲ್ಲ ಇದು ಎಲ್ಲ ಕೆಳಗೆ ಸಣ್ಣ ಸಣ್ಣದಿದೆ ಮೇಲಿಂದ ದೊಡ್ಡದ್ರು ಒಳ್ಳೆ ನವಿಲು ಗರಿ ಬಿಚ್ಚಿದಂಗೆ ಆಗಿದೆ ಅದು ಮಾತ್ರ ಅಲ್ಲ ಗರ್ಭ ಹೆಂಗಿದೆ ಬೇಗ ಬಂದಿದೆ ಒಂದು ಪಕ್ಕದಲ್ಲೂ ಗರ್ಭ ಸ್ಟಾರ್ಟ್ ಆಗಿದೆ ಎರಡು ಕಡೆ ಸ್ಟಾರ್ಟ್ ಆಗ್ತಾ ಇದೆ ಹೋಯ್ತು ಎಂತ ಕಾಯಿ ಬರಲ್ಲ ಇದ್ರಲ್ಲಿ ಎಂತ ಆಗಿತ್ತು ಹಾ ಹಾ ಇಲ್ಲ ಅಂತ ಅದ್ರ ಎರಡು ಬಂದಿದೆ ಓಕೆ ಸೂಪರ್ ಇದು ಇದು ಅನ್ಕೊಂಡಿದ್ರಿ ಮೇಡಮ್ ಇದು ಹೋಯ್ತು ಬಂದ್ಬಿಡ್ತು ಇದು ಅದ್ಭುತವಾಗಿ ಬಂದಿದೆ ಮತ್ತೆ ನೋಡಿ ಇಲ್ಲಿ ಹಳೆ ಕಾಯಿ ಹಿಂಗಾರ ಇಂಗಾರ ಎಷ್ಟು ದೊಡ್ಡದಿದೆ ಕಾಯ್ಕಿಂತ ಮುಂಚೆ ಬೀಟ್ ಆಗಿದೆ ಇಂಗಾರ ಅದಲ್ಲದೆ ಗರ್ಭನು ಕಟ್ಟಿದೆ ನೋಡಿ ಇದ್ರೊಳಗೆ ಒಂದ್ ಎರಡು ಮೂರ್ ನಾಲ್ಕು ಗೊನೆ ಇದೆ ಎರಡು ಹಿಂಗಾರ ಇದೆ ನಾಲ್ಕು ಗೊನೆ ಇದ್ರೂ ಕೂಡ ಎರಡು ಗರ್ಭ ಇದೆ ನೋಡಿ ಎರಡು ಗರ್ಭ ನೋಡಿ ಇದ್ರಲ್ಲಿ ಎಲ್ಲ ಇದ್ರಲ್ಲೂ ಅಷ್ಟೇ ಗರ್ಭ ದೊಡ್ಡದಾಗೇ ಇರೋದು ಮತ್ತೆ ಹೈಟ್ ಆಗಿ ಬರೋದು ಎಲ್ಲದರಲ್ಲೂ ಗರ್ಬಾನ ಪ್ರೆಸೆಂಟ್ ಮಾಡ್ತಾ ಇದೆ ಓವರ್ ಆಲ್ ಆಗಿ ಓವರ್ ಆಲ್ ಆಗಿ ನೀವು ನಮ್ಮ ಸ್ವದೇಶಿ ಗೊಬ್ಬರದ ಬಗ್ಗೆ ಏನು ಹೇಳಕ್ ಇಷ್ಟ ಪಡ್ತೀರಾ ನಿಮ್ಗ್ ಮನಸ್ಸಾದ್ರೆ ತುಂಬಾ ಖುಷಿ ಆಯ್ತು ನಮಗೆ ಒಂದು ಧೈರ್ಯ ಬಂತು ಅಡಿಕೆ ಮಾಡಬಹುದು ಇದನ್ನ ಗದ್ದೆಯಲ್ಲಿ ಹಾಕಬೇಕು ಅಂತಿದ್ದು ಅಲ್ಲಿಗೂ ಹಾಕಬಹುದು ಔಷಧಿ ಹಾಕಿ ಅಂತ ತುಂಬಾ ಖುಷಿ ಆಯ್ತು ನಮಗೆ ಓಕೆ ಒಂಥರಾ ತ್ಯಾಂಕ್ ಯು ಬಂದಿದೆ ಈಗ ತ್ಯಾಂಕ್ ಯು ರೀ ಮಚ್ ನಿಮ್ಗೇನು ಹೇಳ ಅನ್ಸುತ್ತೆ ಮೇಡ ಸರ್ ಅದ್ ಸಕ್ಸಸ್ ಆದ್ರೆ ಒಳ್ಳೇದೇ ರೈತರಿಗೆ ಒಳ್ಳೇದಲ್ಲ ಇದನ್ನ ನೋಡ್ಕೊಂಡು ಇನ್ನೊಂದು ವರ್ಷ ಹೊರಗಡೆ ಇದೆ ಥ್ಯಾಂಕ್ ಯು ವೆರಿ ಮಚ್ ಅದಕ್ಕೂ ಹಾಕಬೇಕು ಥ್ಯಾಂಕ್ ಯು ವೆರಿ ಮಚ್